Maja ಟಿವಿಗೆ ಸ್ವಾಗತ. ಸೋಮವಾರದ ಆಸೆ serial ನೋಡೋಣ ಬನ್ನಿ. ಮೀನಾ ಕ್ರಿಷ್ಗೆ ಊಟ ತಿನ್ನಿಸ್ತಾ ಇರ್ತಾಳೆ. ಆವಾಗ ರೋಹಿಣಿ ಅಲ್ಲಿಗೆ ಬರ್ತಾಳೆ. ರೋಹಿಣಿ ಬಂದು, ಮೀನಾ ಅವರೇ, ನೀವು ಹೂವು ಮಾರಕ್ಕೆ ಹೋಗಿಲ್ವಾ ಅಂತ ಕೇಳ್ತಾಳೆ. ಇಲ್ಲ, ಇವರೆಲ್ಲ ಬಂದಿದ್ದಾರಲ್ಲ, ಅದಕ್ಕೆ ಹೋಗಿಲ್ಲ ಅಂತ ಹೇಳ್ತಾಳೆ. ಹಾಗೆ ರಾತ್ರಿ ಕ್ರಿಶು ಊಟ ಮಾಡಿಲ್ಲ, ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಚಿತ್ರಾನ್ನ ಮಾಡಿ ತಿನ್ನಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ ಮೀನಾ. ರೋಹಿಣಿ ಕಂಡು, ಅದು ನಾನು ಈ ಹಾಲು ಬಿಸಿ ಮಾಡಿದೆ, ಈ ಹುಡುಗನಿಗೆ ಕೊಡೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಅವರಮ್ಮ ಇಟ್ಕೊಂಡು ಕೊಡಮ್ಮ ಅಂತ ಅಂದ್ಬಿಟ್ಟು ಕುಡಿಸ್ತಾಳೆ ಕ್ರಿಷಿಗೆ. ರೋಹಿಣಿ ಮೀನಾವರೇ ಅಂತ ಅಂದ್ಬಿಟ್ಟು, ನಿಮ್ಮ ರೆಗ್ಯುಲರ್ ಕಸ್ಟಮರ್ಗೆ ಹೂ ಕೊಟ್ಟಿಲ್ಲ ಅಂದರೆ ಅವ್ರೇನೋ ಹೇಳಲ್ವಾ ಅಂತ ಕೇಳ್ತಾಳೆ. ಅವ್ರಿಗೆಲ್ಲ ನಮ್ಮ ತಾಯಿ ಕೊಡೋಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾಳೆ. ನೀವಿವತ್ತು ಹೊರಗಡೆ ಎಲ್ಲ ಹೋಗಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ನೀವ್ಯಾಕೆ ಇದೆಲ್ಲ ಕೇಳ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಅದು ಸುಮ್ಮನೆ ಕೇಳಿದೆ ಅಷ್ಟೇ ಅಂತ ಹೇಳ್ತಾಳೆ ರೋಹಿಣಿ. ರೋಹಿಣಿ ಅವರ ಅಮ್ಮ ಹತ್ರ ಬಂದ್ಬಿಟ್ಟು, ಏನು ನಡೀತಾ ಇದೆ, ನಾನು ಮಾಡ್ಬೇಕಾಗಿರೋದೆಲ್ಲ ಅವಳು ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ರೋಹಿಣಿ ಅವರಮ್ಮ ಇಟ್ಕೊಂಡು, ನೀನು ಮಾಡ್ತಾ ಇಲ್ವಲ್ಲ, ಅದಕ್ಕೆ ಮೀನಾ ಮಾಡ್ತಾಳೆ, ಮೀನಾಗೆ ಕ್ರಿಶ್ ಕಂಡ್ರೆ ತುಂಬ ಪ್ರೀತಿ ಅಂತ ಹೇಳ್ತಾಳೆ. ಹಂಗಂದ್ರೆ ನನಗೆ ಇವನ ಮೇಲೆ ಪ್ರೀತಿ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಅವರಮ್ಮ ಇಟ್ಕೊಂಡು, ಕ್ರಿಶ್ ಸಂತೋಷ ಆಗಿದ್ದಾನಲ್ಲ, ಅದನ್ನ ನೋಡಿ ಖುಷಿ ಪಡು ಅಂತ ಹೇಳ್ತಾಳೆ. ಮೀನಾ ಅಡುಗೆ ಏನೋ ಮಾಡ್ತಾ ಇರ್ತಾಳೆ. ಅವಾಗ ಫೋನ್ ಕಾಲ್ ಬರುತ್ತೆ. ಹಲೋ, ನಾನು ಪೂಜಾ ಅಂತ ಅಂದ್ಬಿಟ್ಟು. ಅವಾಗ ಮೀನಾ ಕೇಳ್ತಾರೆ, ಯಾವ ಪೂಜಾ ಅಂತ. ನಾನು ಗೊತ್ತಿಲ್ವಾ, ರೋಹಿಣಿ ಫ್ರೆಂಡು ಅಂತ ಹೇಳ್ತಾರೆ. ಹೌದಾ, ನೀವಾ, ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ರೋಹಿಣಿ ಕನೆಕ್ಟ್ ಆಗಿಲ್ಲ ಫೋನು, ಫೋನ್ ಕೊಡಲಾ ಅಂತಾರೆ. ಅದಕ್ಕೆ ಪೂಜೆ ಇಟ್ಕೊಂಡು, ಬೇಡ, ನಾನು ನಿಮಗೆ ಮಾಡಿದ್ದು ಅಂತ ಹೇಳ್ತಾರೆ. ಮೀನಾ ಕೇಳ್ತಾರೆ, ಏನು ವಿಷಯ ಅಂತ ಅಂದಾಗ, ನಮ್ಮ ಅಪಾರ್ಟ್ಮೆಂಟಲ್ಲಿ ಕಾಂಪಿಟೇಷನ್ ನಡೀತದೆ ಹೂ ಕಟ್ಟೋದು, ಯಾರು ಬೇಗ ಕಟ್ತಾರೋ ಅವರೇ ಫಸ್ಟು ಅಂತ ಹೇಳ್ತಾಳೆ. ಮೀನಾ ಅವರೇ, ನೀವು ನಮ್ಮನ್ನು ಹೆಲ್ಪ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು ನಾನು ಹೆಸರು ಕೊಟ್ಟಿದ್ದೀನಿ ಕಾಂಪಿಟೇಷನಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಕೇಳಿದ್ರೆ, ನಾನು ಹೆಲ್ಪ್ ಮಾಡಬೇಕಾ, ನಿಮ್ಗೂ ಹೂ ಕಟ್ಟಕ್ಕೆ ಬರಲ್ಲ ಅಂತ. ಮೀನಾ ಅವರೇ ಅಂತ ಹೇಳ್ತಾರೆ ಪೂಜಾ. ಯಾಕೆ ಹೆಸರು ಕೊಟ್ರಿ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಪೂಜಾ ಇಕ್ಕೊಂಡು, ನನ್ನ ಪ್ರೆಸ್ಟೀಜ್ ಇಶ್ಯೂ ಅಂತ ಹೇಳ್ತಾಳೆ. ಈ ಬೇರೆ ಯಾವ್ದಾನ ಕಾಂಪಿಟೇಷನ್ ಆದರೆ ಹೆಂಗೋ ಡೈವರ್ಟ್ ಆಗ್ತಾಯಿದ್ದೆ, ಇದು ಹೂ ಕಟ್ಟೋದಲ್ವಾ ಅಂತ ಹೇಳ್ತಾರೆ. ಹೂ ಕಟ್ಟೋದೇ ಈಸಿ ಅನ್ನಿಸ್ತು ಮೀನಾ ಅವರೇ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾರೆ, ಈ ಹೂ ಕಟ್ಟೋದು ಈಸಿ ಅಲ್ಲ ಅಂತ. ಅದಕ್ಕೆ ಪೂಜೆ ಹೇಳ್ತಾರೆ, ಅದಕ್ಕೆ ನಿಮ್ಮನ್ನು ಕೇಳಿದ್ದು ಹೆಲ್ಪ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಮೀನಾ ಅವರೇ ಪ್ಲೀಸ್ ಮೀನಾ ಅವರೇ, ನೀವೇ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ. ಮೀನಾ ಹೇಳ್ಕೊತಾಳೆ, ಇಂಟರ್ನೆಟ್ ಯುಗ ಇದು, ಅದರಲ್ಲೇ ನೋಡಿ ಅಂತ. ಆಗ ಪೂಜೆ ಹೇಳ್ತಾರೆ, ಆ ಟೆಕ್ನಿಕ್ ಎಲ್ಲ ಸರಿ ಹೋಗಲ್ಲ ಮೀನಾ ಅವರೇ ಅಂತ. ಮೀನಾ ಅವರೇ, ನೀವು ಲೈವಲ್ಲಿ ಹೇಳ್ಕೊಡೋದೇ ನಂಗೆ ಅರ್ಥ ಆಗೋದು ಅಂತ ಹೇಳ್ತಾಳೆ ಪೂಜಾ. ಅದಕ್ಕೆ ಮೀನಾ ಇಟ್ಕೊಂಡು, ಆಯಿತು ನೀವೇ ಇಲ್ಲಿ ಬಂದ್ಬಿಡಿ ಅಂತ ಹೇಳ್ತಾರೆ. ಪೂಜೆ ಇಟ್ಕೊಂಡು, ನಿಮಗೆ ಇವಾಗ ಬಿಸ್ನೆಸ್ಸಲ್ಲಿ ಇದು ನಡೀತಾ ಇದೆ ಅಂತ ಗೊತ್ತು, ಅದರಲ್ಲಿ ನಷ್ಟ ಎಷ್ಟಾಗುತ್ತೆ ಹೇಳಿ, ಲಾಸ್ ನಾನೇ ಕೊಡ್ತೀನಿ ಅಂತ. ಆಗ ಮೀನಾ ಹೇಳ್ತಾರೆ, ನೀವು ದುಡ್ಡು ಕೊಡೋದಾದರೆ ನಾನು ಬರೋದೇ ಇಲ್ಲ, ಹೇಳ್ಕೊಡೋದೇ ಇಲ್ಲ ಅಂತ. ಅದಕ್ಕೆ ಪೂಜೆ ಇಟ್ಕೊಂಡು, ಎಕ್ಸ್ಟ್ರೀಮ್ಲಿ ಸಾರಿ ಮೀನಾ ಅವರೇ ಅಂತ ಹೇಳ್ತಾರೆ. ಮೀನಾ ಅವರೇ ತಪ್ಪಾಯಿತು, ನೀವು ಇಲ್ಲಿ ಬರಲ್ಲ ಅಂದಿದ್ದಕ್ಕೆ ಅದಕ್ಕೆ ನಾನು ಹಂಗೆ ಹೇಳಿದ್ದು ಅಂತ ಹೇಳ್ತಾಳೆ. ಮನೆಗೆ ಸ್ವಲ್ಪ ಬೇಕಾದವ್ರು ಬಂದಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಪೂಜಾ ಬಾಯಿ ತಪ್ಪಿ ನನಗೆ ಗೊತ್ತಿದೆ ಅಂತ ಹೇಳ್ತಾಳೆ.
ಪೂಜಾ ಅವರೇ, ನಿಮಗೆ ಹೇಗೆ ಗೊತ್ತಿದೆ ಅಂತ ಮೀನಾ ಕೇಳ್ತಾಳೆ. ಅದು ಪೂಜಾ ಹೇಳ್ತಾಳೆ, ರೋಹಿಣಿ ಹೇಳಿರೋದು ಅಂತ. ಯಾರೋ ಪುಟ್ಟ ಹುಡುಗ ಮತ್ತು ಕಣ್ಣಿಗೆ ಏಟಾಗಿದೆ, ಅವ್ರ ಅಜ್ಜಿನೂ ಬಂದಿದ್ದಾರೆ ಅಂತ ರೋಹಿಣಿ ಹೇಳಿದ್ದು ಅಂತ ಹೇಳ್ತಾಳೆ. ಓಕೆ ಓಕೆ, ಅದಕ್ಕೆ ಹೇಳಿದ್ದು, ಇಲ್ಲೇ ಬಂದ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಪೂಜಾ ಹಾಂ ಸರಿ ಅಂತ ಹೇಳ್ತಾಳೆ. ಅಲ್ಲ ಇಲ್ಲ ಇಲ್ಲ, ನೀವೇ ಬಂದ್ಬಿಡಿ ಅಂತ ಹೇಳ್ತಾಳೆ ಪೂಜಾ. ಮೀನಾ ಅವರೇ, ನೀವೇ ಇಲ್ಲಿ ಬಂದ್ಬಿಡಿ ಪ್ಲೀಸ್, ನಾನು ನಿಮ್ಮ ಮನೆಗೆ ಬಂದರೆ ಅತ್ತೆ ಬೇಜಾರು ಮಾಡ್ಕೊಬೋದು ಅಂತ ಪೂಜಾ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಸರಿ ಆಯಿತು ಬರ್ತೀನಿ ಅಂತ. ಅದಕ್ಕೆ ಆ ಪೂಜಾ ಇಟ್ಕೊಂಡು ಹೇಳ್ತಾಳೆ, ಬನಶಂಕರಿ ಥರ್ಡ್ ಸ್ಟೇಜಿಗೆ ಬಂದ್ಬಿಡಿ, ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾರೆ. ಪೂಜಾ ಫೋನ್ ಕಟ್ ಮಾಡಿ ಅನ್ಕೊತಿರ್ತಾಳೆ, ಇವಳನ್ನ 5 ನಿಮಿಷ ಫೋನಲ್ಲೇ ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ವಾ, ಇನ್ನು ಹೆಂಗೆ ದಿನ ಪೂರ್ತಿ ಫುಲ್ ಮೇಂಟೈನ್ ಮಾಡ್ತೀನೋ ಅಂತ. ಸೂರ್ಯ ಫೋನಲ್ಲಿ ಮಾತಾಡ್ತಾ ಇರ್ತಾನೆ, ಅಣ್ಣ ಟ್ರಿಪ್ ಬಂದರೆ ಬಂದಿಲ್ಲ, ಬಂದರೆ ಶೆಡ್ಡಿಗೆ ಬಂದ್ಬಿಡ್ತೀನಿ ಅಂತ. ಆವಾಗ ಮೀನಾ ಬರ್ತಾಳೆ. ಆವಾಗ ಮೀನಾ ಹತ್ರ ಕೇಳ್ತಾನೆ, ಅವರು ತಿಂಡಿ ತಿಂದ್ರೇನೆ ಅಂತ. ಆವಾಗ ಮೀನಾ ಹೇಳ್ತಾಳೆ, ಹ್ಞೂ ಕೃಷಿಗೆ ನಾನೇ ತಿನ್ನಿಸ್ದೆ ಅಂತ ಹೇಳ್ತಾಳೆ. ಮೀನಾ ಕೇಳ್ತಾಳೆ ಸೂರ್ಯ ಹತ್ರ, ನೀವೇನಾನ ಹೊರಗಡೆ ಹೋಗೋದಿದೆಯಾ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಇಲ್ಲ ಇನ್ನೂ ಟ್ರಿಪ್ ಬಂದಿಲ್ಲ, ಆಯಿತು ನಾನು ಹೊರಗಡೆ ಹೋಗ್ತೀನಿ, ನೀವಿಲ್ಲೇ ಇರಿ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ನೀನು ಇವತ್ತೆಲ್ಲೂ ಹೋಗಲ್ಲ ಅಂದೆ ಅಂತ ಹೇಳ್ದೆ. ಹ್ಞೂ ರೀ, ಹೂ ಕೊಡೋಕ್ಕಲ್ಲ, ಹೂ ಕಟ್ಟೋದು ಹೇಳ್ಕೊಡೋಕ್ಕೆ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಕೇಳ್ತಾನೆ, ಇದೇನು ಹೊಸ ಬಿಸ್ನೆಸ್ಸಾ ಅಂತ. ಅದಕ್ಕೆ ಮೀನಾ ಹೇಳ್ತಾರೆ, ಇಲ್ಲ ಪೂಜಾ ಫೋನ್ ಮಾಡಿದರು ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಯಾವ ಪೂಜಾ ಅಂತ. ಅದೇ ರೋಹಿಣಿ ಅವ್ರ ಫ್ರೆಂಡ್ ಇದ್ದಾರೆ ಪೂಜಾ, ಅವ್ರ ಮನೆಗೆ ಹೋಗ್ತೀನಿ ಅಂತ. ನೀನು ಯಾಕೆ ಅವ್ರ ಮನೆಗೆ ಹೋಗಬೇಕು ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಮೀನಾ ಹೇಳ್ತಾಳೆ, ಅವ್ರು ಬರೋಕ್ಕೆ ಕೇಳಿದ್ದಾರೆ ಅದಕ್ಕೆ ಹೋಗಬೇಕು ಅಂತ ಹೇಳ್ತಾಳೆ. ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಸೂರ್ಯ ಅನ್ಕೊಂತಾನೆ. ಅವಾಗ ಮೀನಾ ಹೇಳ್ತಾಳೆ, ನಿಮಗೆಲ್ಲ ಅನುಮಾನನೇ, ಅದೇ ಅವ್ರ ಅಪಾರ್ಟ್ಮೆಂಟಲ್ಲಿ ಏನೋ ಕಾಂಪಿಟೇಷನ್ ಇಟ್ಟಿದ್ದಾರಂತೆ, ಆಕೆ ಹೆಸರು ಕೊಟ್ಟಿದ್ದಾಳೆ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಕೇಳ್ತಾನೆ, ಹೂ ಕಟ್ಟೋದಕ್ಕೆ ಕಾಂಪಿಟೇಷನ್ ಅಂತ. ಅದಕ್ಕೆ ಮೀನಾ ಕೋಪಿಸ್ಕೊಂಡು, ಯಾಕ್ರಿ ಹೂ ಕಟ್ಟೋದು ಕಾಂಪಿಟೇಷನ್ ಇಕ್ಬಾರ್ದಾ ಅಂತ ಕೇಳ್ತಾಳೆ. ಯಾಕೆ ಕಾರ್ ಓಡಿಸೋದಕ್ಕೆಲ್ಲ ಇಕ್ತಾರಲ್ಲ. ಆವಾಗ ಸೂರ್ಯ ಹೇಳ್ತಾನೆ, ಕಾರ್ ರೇಸ್ ಮೀನಾ ಅಂತ. ಹ್ಞೂ ಇದನ್ನು ಫ್ಲವರ್ ರೇಸ್ ಅಂದ್ಕೊಳ್ಳಿ ಅಂತಾಳೆ. ಹಂಗಂದ್ರೆ ಇದನ್ನು ಒಲಿಂಪಿಕ್ಕಲ್ಲಿ ಸೇರ್ಸೋಕ್ಕೆ ಇದು ಮಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾನೆ, ನೀನು ನಿಧಾನಕ್ಕೆ ಫೋನ್ ಮಾಡಿ ಹೇಳಿ ಅಂತ ಹೇಳ್ತಾನೆ. ಆಯಿತು ನಾನು ಹೋಗ್ಬೇಕು, ಟೈಮ್ ಆಗ್ತಿದೆ ಅಂತ ಮೀನಾ ಹೋಗೋಗ್ತಾಳೆ. ಸೂರ್ಯ ಹಿಡಿದ್ಬಿಟ್ಟು ಹೇಳ್ತಾನೆ, ಆ ಹುಡುಗಿಗೆ ಬಾಯಿ ಜಾಸ್ತಿ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನಿಮ್ಗೇನು ಕಡಿಮೆನಾ ಅಂತ. ಆ ಹುಡುಗಿ ಫೋನ್ ಮಾಡಿದ ತಕ್ಷಣ ನೀನು ಹೋಗ್ಬಿಡೋದಾ, ಯೋಚನೆ ಮಾಡಲ್ಲೇನೆ ನೀನು ಏನು ಎತ್ತ ಅಂತ ಅಂತ ಹೇಳ್ತಾನೆ ಸೂರ್ಯ. ಅವರು ನನ್ನನ್ನು ನಂಬಿ ಹೆಸರು ಕೊಟ್ಟಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಹಂಗಂದ್ರೆ ನೀವು ತಾನೇ ಹೇಳಿರೋದು, ಯಾರು ನಂಬಿರೋ ಅವ್ರನ್ನ ಕೈ ಬಿಡಬಾರ್ದು ಅಂತ. ಇಂಥ ತತ್ವಗಳು ತುಂಬ ಮಾತಾಡ್ತೀಯಲ್ಲ ಅಂತ ಹೇಳ್ತಾನೆ. ಮತ್ತು ಸೂರ್ಯ ಹೇಳ್ತಾನೆ, ಏನೋ ಮಿಸ್ ಹೊಡಿತೈತಲ್ಲ ಅಂತ. ಎಲ್ಲ ವಿಷಯದಲ್ಲೂ ಅನುಮಾನ ಪಡೋದು ಒಳ್ಳೆಯದಲ್ಲ. ಸರಿ ರೀ ನಾನು ಹೋಗ್ತೀನಿ, ನಾನು 2 ಗಂಟೆಯಲ್ಲಿ ಬರ್ತೀನಿ ಹೂ ಕಟ್ಟೋದು ಹೇಳ್ಕೊಟ್ಬಿಟ್ಟು, ಮತ್ತು ಮಧ್ಯಾಹ್ನದ ಅಡುಗೆನೂ ಮಾಡಿಕ್ಕಿದ್ದೀನಿ, ಕೃಷಿ ಅವರ ಅಜ್ಜಿ ಮಲಗಿದ್ದಾರೆ, ಅವ್ರಿಗೂ ಹೇಳ್ಬಿಡಿ ಅಂತ ಹೇಳ್ತಾನೆ. ಏ ಹೋಗ್ಲೇಬೇಕೇನೆ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ 2 ಗಂಟೆ ರೀ ಬರ್ತೀನಿ, ಹಾಂ ಆಯಿತು ಅಂತ ಹೇಳ್ತಾನೆ. ನೀನು ಹೋಗ್ತಿದ್ದಂಗೆ ಆ ಲೊಕೇಶನ್ ನನಗೆ ಕಳಿಸ್ಬಿಡು, ಯಾಕಂದರೆ ಪೌಡ್ರಮ್ಮನ ಕಡೆಯವ್ರು ಯಾರನ್ನೂ ನಂಬಾರ್ದು ಕಣೆ ಅಂತ ಹೇಳ್ತಾರೆ. ಏನನ್ನ ಡೌಟ್ ಅನಿಸಿ ನಾನು ಫೋನ್ ಮಾಡಿ ಬಾಮ್ಮ ಮೀನಾ ಅಂದರೆ ಟಕ್ಕಂತ ಬಂದ್ಬಿಡಬೇಕು ಅಂತಾನೆ. ಸರಿ ಆಯಿತು ನಾನು ಹೋಗಿ ಬರ್ತೀನಿ ಅಂತಾಳೆ ಮೀನಾ. ಆಯಿತು ಸೂರ್ಯ ಅದಕ್ಕೆ ಹ್ಞೂ ಆಯ್ತು ಹೊರ್ಟ್ ಬಾ ಅಂತ ಹೇಳ್ತಾನೆ.
ಆಕೆ ಯಾಕೆ ಮೀನನ್ನು ಬರೋಕೆ ಕೇಳ್ತಾಳೆ ಫೋನ್ ಮಾಡಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಶ್ರುತಿನೂ ರವಿನೂ ಮಾತಾಡ್ಕೊಂಬರ್ತಾರೆ. ಶ್ರುತಿ ಹೇಳ್ತಾಳೆ, ಏನೇ ಹೇಳು ಬೇಬಿ, ಮೀನಾ ಅವ್ರ ಕೈ ಅಡುಗೆ ರುಚಿ ಸೂಪರು ಅಂತ ಹೇಳ್ತಾರೆ. ರವಿ ಹೇಳ್ತಾನೆ, ನೀನು ಯಾವಾಗ ಅವ್ರ ಕೈ ಕತ್ ರುಚಿ ನೋಡಿದ್ದೆ ಅಂತ. ಶ್ರುತಿ ಹೇಳ್ತಾಳೆ, ನಾನು ಆಗಲ್ವಾ ಹೇಳಿದ್ದು, ಅವ್ರ ಅಡುಗೆ ಬಗ್ಗೆ ಹೇಳಿದ್ದು ಅಂತಾಳೆ. ಅದಕ್ಕೆ ಬಂದಾಗಿಂದ ತೂಕ ಜಾಸ್ತಿ ಆಗ್ತಾಯಿದೆ, ಇವತ್ತು ಪ್ಲೇಟಲ್ಲಿ ಹಾಕ್ಸ್ಕೊಂಡೆ, ಸಾಕು ಅನ್ನಿಸ್ತು, ಆದ್ರೂ ಹೊಟ್ಟೆ ಇನ್ನೊಂದು ಸತಿ ಹಾಕ್ಸ್ಕೊಂಡೆ ಅಂತ ಹೇಳ್ತಾನೆ ರವಿ. ಶ್ರುತಿ ಹೇಳಿದ್ರೆ, ಬೇಬಿ ಮುಂದೆ ರೆಸ್ಟೋರೆಂಟ್ ತೆಗೆದಾಗ ಅವ್ರನ್ನೇ ಹೆಡ್ ಶೆಫ್ ಮಾಡಿಬಿಡ್ತೀನಿ ಅಂತ. ಅದಕ್ಕೆ ರವಿ ಇಟ್ಕೊಂಡು, ನಾನು ಚೆನ್ನಾಗಿ ಮಾಡಲ್ವ ಅವಾಗ ಅಂತ ಹೇಳ್ತಾನೆ. ನೀನು ಚೆನ್ನಾಗೇ ಮಾಡ್ತೀಯ, ಆದರೆ ಮೀನಾ ಅವರು ಆಸಮಾಗಿ ಮಾಡ್ತಾರೆ ಅಂತ ಹೇಳ್ತಾನೆ. ರೋಹಿಣಿ ಅಲ್ಲಿ ಬಂದು, ನೀವು ಇನ್ನೂ ಕೆಲ್ಸಕ್ಕೆ ಕೊಟ್ಟಿಲ್ವಾ ಅಂತಂತಾರೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಾರ್ಮಲಾಗಿ ನಾವು ಇವಾಗಲೇ ಹೋಗೋದು ಕೆಲಸಕ್ಕೆ ಅಂತ, ಟ್ರಾಫಿಕ್ ಜಾಸ್ತಿ ಆಯಿತು ಹೋಗಿ ಅಂತ ಹೇಳ್ತಾಳೆ ರೋಹಿಣಿ. ಅವಾಗ ಶ್ರುತಿ ಕೇಳ್ತಾಳೆ, ರೋಹಿಣಿ ಅವರೇ ನೀವು ಹೋಗಲ್ವಾ ಪಾರ್ಲರ್ಗೆ ಅಂತ. ಅದಕ್ಕೆ ಇಂಪಾರ್ಟೆಂಟ್ ಕ್ಲೈಂಟ್ ಇದ್ದಾರೆ, ಅವ್ರನ್ನ ನೋಡ್ಕೊಂಡೆ ಪಾರ್ಲರ್ಗೆ ಹೋಗೋದು ಅಂತ ಹೇಳ್ತಾಳೆ. ಅವಾಗ ರವಿ ಹೇಳ್ತಾನೆ, ಶ್ರುತಿ ಹೋಗೋಣ ಅಂತಾನೆ. ಅವಾಗ ರಂಗನಾಥ್ ಬಂದು ಹೊರಟ್ರಪ್ಪ ಅಂತ. ಹ್ಞೂಪ್ಪ ಹೌದು ಅಂತ ಹೇಳ್ತಾನೆ ರವಿ. ರಂಗನಾಥ್ ಕೇಳ್ತಾನೆ, ಏನಮ್ಮ ರೋಹಿಣಿ ನೀನು ಇನ್ನೂ ಹೋಗಿಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಹೇಳ್ತಾಳೆ, ಇಲ್ಲ ಮಾವ ಇವಾಗ ಹೋಗ್ತೀನಿ ಅಂತ ಹೇಳ್ತಾಳೆ. ಮನೋಜ ಇನ್ನೂ ಹೋಗಿಲ್ಲ ಅಂತ ಕೇಳ್ತಾನೆ ರಂಗನಾಥ್. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಮಾವ ನಾನು ಬೆಳಗ್ಗೆ ಬೇಗ ಬರ್ಸ್ ಕಳಿಸ್ದೆ ಅಂತ ಹೇಳ್ತಾಳೆ. ಸ್ವಲ್ಪ ದಿವಸ ಈ ಜವಾಬ್ದಾರಿ ನೀನೇ ವಹಿಸ್ಕೊಂಬಿಡಮ್ಮ ಅಂತ ಹೇಳ್ತಾನೆ ರಂಗನಾಥ್. ಅಂತ ಹೇಳ್ತಾನೆ, ಮನೋಜ ಕೆಲ್ಸಕ್ಕೆ ಬಾರದೇ ಇರೋನಲ್ಲ, ಕೆಲ್ಸಕ್ಕೆ ಹೋಗದೆ ಇರೋನು ಅಂತ ಹೇಳ್ತಾನೆ. ಅವನಿಗೆ ಜವಾಬ್ದಾರಿ ಕಲಿಸೋದು ನಿನ್ನ ಕೈಯಲ್ಲಿದೆ ತಾಯಿ ಅಂತ ಹೇಳ್ತಾನೆ ರಂಗನಾಥ್. ಆವಾಗ ಅಲ್ಲಿ ಶಾಂತಿ ಬರ್ತಾಳೆ. ಶಾಂತಿ ಒಂದು ತಲೆನೋವು, ಯಮ್ಮ ತಲೆನೋವು ಸಿಡಿದೈತೆ ಅಂತ ಅಂತಾಳೆ. ರೋಹಿಣಿ ಹೇಳ್ತಾಳೆ, ಆ ಮೀನಾ ಹತ್ರ ಹೇಳು ಕಾಫಿ ಮಾಡ್ಕೊಡೋಕ್ಕೆ ಅಂತ. ಮೀನಾ ಮನೇಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಹ್ಞೂ ಊರು ಸುತ್ತಕ್ಕೆ ಹೋಗ್ಬಿಟ್ಲ ಮಹಾರಾಣಿ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಇಟ್ಕೊಂಡು ದೇಶ ಸುತ್ತಬೇಕು ಬಹುಶಃ ಓದಬೇಕು ಅಂತ ಹೇಳ್ತಾನೆ. ಅವಳು ಬರೋದು ಇದ್ದೇ ಇರುತ್ತೆ, ನೀನೇ ಹೋಗಿ ಕಾಫಿ ಮಾಡ್ಕೊ ಅಂತ ರಂಗನಾಥ್ ಹೇಳ್ತಾನೆ. ಇನ್ನೇನು ಮಾಡೋದು ನನ್ನ ಕರ್ಮ, ನಾನೇ ಹೋಗಿ ಮಾಡ್ಕೊತೀನಿ ಅಂತ ಹೋಗ್ತಾಳೆ ಶಾಂತಿ. ನನಗೂ ತೆಕೊಂಬಾರೆ ಅಂತ ರಂಗನಾಥ್ ಹೇಳ್ತಾನೆ. ಸ್ಟ್ರಾಂಗ್ ಆಗಿರಲಿ ಕಾಫಿ ಅಂತ ಹೇಳ್ತಾನೆ. ಇಷ್ಟೊತ್ತು ಏನು ಮಾಡ್ತಾಯಿದ್ರಿ ಅಂತ ಶಾಂತಿ ಕೇಳ್ತಾಳೆ. ರಂಗನಾಥ್ ರೋಹಿಣಿ ಹತ್ರ ಕೇಳ್ತಾನೆ, ಆ ಅಜ್ಜಿಗೂ ಮಗುಗೂ ಊಟ ಕೊಟ್ರಮ್ಮ ಅಂತ. ಮೀನಾ ಅವರು ಬೆಳಗ್ಗೆನೇ ಕೊಟ್ಟರು ಮಾವ ಅಂತ ಹೇಳ್ತಾಳೆ. ರೋಹಿಣಿ ಕಿಚನ್ಗೆ ಹೋಗ್ತಾಳೆ. ಹೋಗ್ಬಿಟ್ಟು ಅತ್ತೆ ಅಂತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಏನು ಆ ಮೊಮ್ಮಗನೂ ಅಜ್ಜಿನೂ ಮನೆ ಬಿಟ್ಟು ಹೋಗ್ತಾರಾ ಇಲ್ವಂತ ಅಂತ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಇನ್ನೂ ಒಂದು ವಾರ ಇರ್ತಾರಂತೆ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಹೇಳ್ತಾಳೆ, ಅದಕ್ಕೆ ನಾನು ಹೇಳಿದ್ದು, ನನಗೆ ಗೊತ್ತಿತ್ತು ಹಿಂಗೆ ಆಗುತ್ತೆ, ಏ ಗುಂಗ್ರಿ ಅವ್ರನ್ನ ಹೆಂಗನ ಮನೆ ಬಿಟ್ಟು ಆಚೆ ಹೋಗು, ಕತ್ತಿಡಿದು ತಳ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಹಂಗೆ ನೋಡ್ತಾ ಇದೀಯಾ, ಇರು ನಿನ್ನ ಕೈಯಲ್ಲಾಗಿಲ್ಲ ಅಂದರೆ ಹೇಳು, ನಾನೇ ಇವಾಗಲೇ ಹೋಗಿ ಕತ್ತಿಡಿದು ಅವ್ರನ್ನ ಆಚೆ ತಳ್ತೀನಿ ಅಂತ ಹೋಗ್ತಾಳೆ. ಅದಕ್ಕೆ ಅತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ತಡೀತಾಳೆ. ರೋಹಿಣಿ ಹೇಳ್ತಾಳೆ, ಅತ್ತೆ ನೀವು ಇವಾಗ ಹೋಗಿ ತಡೆದ್ರೆ ಸೂರ್ಯ ಅವ್ರಿಗೆ ಗೊತ್ತಾದರೆ ಇನ್ನೊಂದು ವಾರ ಹೆಂಗನ ನಿಲ್ಲಿಸ್ಬಿಡ್ತಾರೆ, ನಿಜ, ಅವನು ಹಂಗೆ ಮಾಡಿದ್ರೂ ಮಾಡ್ತಾನೆ, ಅದು ಆಶ್ಚರ್ಯ ಪಡೋದಂಥದ್ದಿಲ್ಲ. ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಮತ್ತೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ. ನಮ್ಮ ಮನೇಲೆಲ್ಲ ನೆಂಟರು ಬಂದರೆ ಅವ್ರ ಕಡೆ ಗಮನ ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಬೇಜಾರಾಗಿ ಅವ್ರ ಪಾಡಿಗೆ ಅವ್ರ ಮನೆಗೆ ಹೋಗ್ತಾರೆ, ನಾವು ಅದನ್ನೇ ಮಾಡಬೇಕು ಅಂತಾಳೆ. ಅಲ್ಲ, ಇವ್ರಿಗೆ ಹೆದರ್ಕೊಂಡು ನಾವೇನಕ್ಕೆ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ತಾಳೆ ಶಾಂತಿ. ಮನೇಲಿ ಯಾರೂ ಇಲ್ಲ ಅಂದರೆ ಅವ್ರ ಹತ್ರ ಮಾತಾಡಿ ನಾನೇ ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಮೀನಾ ಮನೇಲಿಲ್ಲ, ಸೂರ್ಯ ಟ್ರಿಪ್ ಅಂದರೆ ಈಚೆ ಕಡೆ ಹೋಗ್ಬಿಡ್ತಾರೆ, ನೀವು ಮಾವನ ಕರ್ಕೊಂಡು ಎಲ್ಲಾನ ಹೋಗ್ಬಿಡಿ ಅಂತ ಹೇಳ್ತಾರೆ. ಐಡಿಯಾ ಚೆನ್ನಾಗಿದೆ, ಆದರೆ ನಿಮ್ಮ ಮಾವನ್ನ ಹೆಂಗೆ ಮನೆಯಿಂದ ಕರ್ಕೊಂಡು ಹೋಗೋದು ಅಂತ ಗೊತ್ತಿಲ್ಲ ಅಂತ ಹೇಳ್ತಾಳೆ. ದೂರದಲ್ಲಿರೋ ಯಾವ್ದಾನ ದೇವಸ್ಥಾನ ಇದೆ, ಅದನ್ನ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾಳೆ ರೋಹಿಣಿ. ಸೂರ್ಯ ಮೀನಾ ಬಂದ್ಬಿಟ್ರೆ ಅವ್ರನ್ನ ಆಚೆ ಕಡೆ ಕಳ್ಸೋದಕ್ಕಾಗಲ್ಲ, ಹಿಂಗೆ ಮಾಡ್ತಾಯಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಇರು, ಅವ್ರಿಗೆ ಒಳ್ಳೆ ಕಾಫಿ ಕೊಟ್ಟು ಕಾಫಿಯಲ್ಲಿ ಅದ್ಬಿಟ್ಟು ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತೀನಿ ದೇವಸ್ಥಾನಕ್ಕೆ ಅಂತಾಳೆ ಶಾಂತಿ. ಶಾಂತಿ ರಂಗನಾಥ್ ಹತ್ರ ಬಂದು, ರೀ ಕಾಫಿ ಕುಡೀರಿ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಇಷ್ಟು ಪ್ರೀತಿಯಿಂದ ಕೊಡ್ತಾಯಿದ್ರೆ ರುಚಿ ಜಾಸ್ತಿ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತಾನೆ. ಬೇಗ ಬೇಗ ಕಾಫಿ ಕುಡಿದು ಹೋಗಿ ರೆಡಿ ಆಗ್ಬಿಟ್ಟು ಬನ್ನಿ, ಹೊರಗಡೆ ಹೋಗಬೇಕು ಅಂತ. ಹೊರಗಡೆನಾ, ಎಲ್ಲಿಗೆ ಅಂತ ಕೇಳ್ತಾನೆ. ಅದಕ್ಕೆ ದೇವಸ್ಥಾನಕ್ಕೆ ಅಂತ. ಪಕ್ಕದ ರೋಡಲ್ಲಿರೋ ದೇವಸ್ಥಾನಕ್ಕೆ ನಾನು ಯಾಕೆ ನಿಮ್ಮ ಜೊತೆ ಬರಬೇಕು ಅಂತ ಹೇಳ್ತಾನೆ. ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಅಂತಾಳೆ ಶಾಂತಿ. ಅದೇನದು ಬೇಗ ಬೇಗ ಹಿಂಗೆ ಅಂತ ಹೇಳ್ತಾನೆ ರಂಗನಾಥ್. ಅದಕ್ಕೆ ಮನೋಜಿಗೆ ಬಿಸ್ನೆಸ್ ಸೆಟ್ ಆಗಿದ್ದರೆ ಅಕ್ಕಿ ಮಡಲು ಕೊಡ್ತೀನಿ ಅಂತ ಹೇಳಿದ್ದೀನಿ ಅದಕ್ಕೆ ಅಂತ ಹೇಳ್ತಾನೆ. ಬಿಡೆ, 12 ವರ್ಷ ಟೈಮ್ ಇರುತ್ತೆ ಅಂತ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಇಲ್ಲ ರೀ ಕಾಣಿಕೆ ಹಾಕ್ತೀನಿ ಅಂತಲೂ ಹೇಳಿದ್ದೆ ಅಂತ ಹೇಳ್ತಾಳೆ. ಜೊತೇಲಿ ಬರ್ತೀನಿ ಅಂತಲೂ ಹೇಳಿದ್ದೆ ರೀ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಕೇಳ್ತಾನೆ, ಜೊತೇಲಿ ಬರ್ತೀನಿ ಅಂತ ಯಾರನ್ನ ಕೇಳಿ ಇದು ಮಾಡಿದೆ ಅಂತ. ಏನು ಹೆಂಗಸರು ಹಿಂದ್ಗಡೆ ಗಂಡಸರು ಬರ್ತಾರೆ ಅಂದ್ಕೊಂಡಿದ್ಯಾನೆ ಅಂತ ಹೇಳ್ತಾರೆ. ನೀವು ಆ ಸೂರ್ಯನ ಥರ ಆಡಬೇಡ್ರಿ, ಮನೋಜ ಚೆನ್ನಾಗಿರ್ಬೇಕು ಅಂತ ತಾನೇ ನಾವು ಹಿಂಗೆ ಮಾಡಿದ್ದು ಅಂತ ಹೇಳಿ. ಅದೇ ನೀವು ಸೂರ್ಯನ ಬಗ್ಗೆ ಆಗಿದ್ರೆ ಹಿಂಗೆಲ್ಲ ಮಾತಾಡ್ತಾ ಇದ್ರಾ ಅಂತ ಹೇಳ್ತಾರೆ. ಶುರು ಮಾಡ್ಕೊಂಬಿಟ್ಟೇನೆ, ಅಪ್ಪ ಮಕ್ಕಳ ಮಧ್ಯೆನೇ ತಂದಿಕ್ತೀಯನೆ ಬಿನ್ನಾನ್ಗಿತ್ತಿ ಅಂತ ಹೇಳ್ತಾನೆ. ದೇವಸ್ಥಾನಕ್ಕೆ ತಾನೇ ಆಯಿತು ಪ್ಯಾಂಟ್ ಹಾಕೊಂಡು ಅಂತ ಹೇಳ್ತೀನಿ. ಅವಾಗ ಶಾಂತಿ ಕುಡಿತಾ ಇದ್ದಿದ್ದು ಕಾಫಿನ ಕಿತ್ಕೊಂಡು ಹೋಗಿ ಬೇಗ ರೆಡಿಯಾಗಿ ಅಂತಾಳೆ. ಥೂ, ಏನು ಗಂಡು ಜನ್ಮನೋ, ಥೂ, ನಮಗೆ ಕಾಫಿ ಮಾಡ್ಕೊಂಡು ನಾವೇ ಇರಂಗಿದ್ದಿದ್ರೆ ಹೆಂಗಿರ್ತಾಯಿತ್ತು ಅಂತ ಹೇಳ್ತಾನೆ ರಂಗನಾಥ್. ತುಂಬ ಚೆನ್ನಾಗಿರ್ತೈತೆ ಅಂತಾಳೆ ಶಾಂತಿ. ಅಪ್ಪ ಅಂತ ಕರ್ಕೊಂಡು ಸೂರ್ಯ ಬರ್ತಾನೆ. ಸೂರ್ಯ ಬಂದಾಗ ಯಾಕಪ್ಪ ಇವಾಗ ಟ್ರಿಪ್ ಏನಿಲ್ಲ ಅಂತ ಹೇಳ್ತಾನೆ. ಹ್ಞೂ ಟ್ರಿಪ್ ಇವಾಗ ಬಂದಿತ್ತಪ್ಪ ಅಂತ ಹೇಳ್ತಾನೆ. ನೀವೇ ಎಲ್ಲಿಗೆ ಹೋಗ್ತಿದ್ದೀರಿ ಅಂತ. ಮೈಸೂರಿಗೆ ಟ್ರಿಪ್ ಕೊಡೋಣ ಅನ್ಕೊಂಡಿದ್ದಲ್ವ ಅಂತ ಹೇಳಿ. ಮೈಸೂರ್ಗೆ ಏನು ವಿಶೇಷ ಅಂತ ಹೇಳಿ. ಮನೋಜನ್ಗೆ ಹರಕೆ ಹೊತ್ತಿದ್ದಾಳಂತೆ ಅದಕ್ಕೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ಇಲ್ಲಿರೋ ದೇವ್ರಿಗೆಲ್ಲ ಇದು ಬಾಂಡು ಕ್ಯಾನ್ಸಲ್ ಮಾಡಂತ ಅಲ್ಲಿರೋ ದೇವ್ರಿಗೆ ಬಾಂಡ್ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಏನೇನೋ ಮಾತಾಡಿ ಸುಮ್ಮನೆ ಕೋಪ ಬರಿಸ್ಬೇಡಿ ಅಂತ ಹೇಳ್ತಾಳೆ ಶಾಂತಿ. ಮಗನಿಗೆ ಶಾಪ್ ಓಪನ್ ಮಾಡಿ ಒಳ್ಳೇದಾಗಲಿ ಅಂತ ಹರಕೆ ಹೊತ್ಕೊಂಡಿಲ್ಲಂತೆ ಅದಕ್ಕೆ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಪ್ಪ ವೆಯ್ಟ್ ಮಾಡ್ತೀಯಾ, ನಾನು ಈ ಟ್ರಿಪ್ ಮುಗಿಸ್ಕೊಂಬಂದು ನಾನೇ ಕರ್ಕೊಂಡು ಹೋಗ್ತೀನಿ ಅಂತ. ಶಾಂತಿ ಹೇಳ್ತಾಳೆ, ಬೇಡ, ಇವನು ಬಂದರೆ ಬಾಯಿಗೆ ಬ್ರೇಕ್ ಇಲ್ದಂಗೆ ಏನೇನೋ ಮಾತಾಡ್ತಾ ಇರ್ತಾನೆ ಅಂತ ಹೇಳ್ತಾನೆ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಮನಸ್ಸು ಭಕ್ತಿ ಇರಬೇಕು, ಪ್ರಶಾಂತವಾಗಿರಬೇಕು. ಬನ್ನಿ ನಾವು ಬಸ್ಸಲ್ಲೇ ಹೋಗೋಣ, ಹೇಗೋ ನನಗೂ ಫ್ರೀ ಇದೆ ಅಂತ ಹೇಳ್ತಾಳೆ ಶಾಂತಿ.
ರಂಗನಾಥ್ ಹೇಳ್ತಾನೆ, ಅಪ್ಪ ನಿನ್ನ ಕೆಲಸ ನೋಡ್ಕೊಳಪ್ಪ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅವ್ರ ಜೊತೆ ನೀನು ಹೋಗ್ಬಿಟ್ರೆ ನಿನ್ನ ಪ್ರಶಾಂತ್ ಎಲ್ಲ ಕಿತ್ಕೊಂಡ್ಬಿಡ್ತಾರಪ್ಪ ಅಂತ ಹೇಳ್ತಾನೆ. ಜೀವ ತಿಂದಾಕ್ಬಿಡ್ತಾರಪ್ಪ ಹುಷಾರು ಅಂತ ಹೇಳ್ತಾನೆ ಸೂರ್ಯ. ರಂಗನಾಥ್ ಹೇಳ್ತಾನೆ, ಆಯಿತು ನಾವು ಹೋಗ್ತೀರಿ, ನಿನ್ನ ಕೆಲಸ ನೋಡ್ಕೊಳ್ಳೋ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಪೌಡ್ರಮ್ಮ ನೀನು ಇವ್ರ ಜೊತೆ ಹೋಗ್ತಾ ಇದೀಯಾ ಅಂತ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಇಲ್ಲ ಪಾರ್ಲರ್ಗೆ ಹೋಗ್ಬೇಕು ಅಂತ. ಏನು ಗಂಡನ ಹಂಗೆ ಹರಕೆ ಹೊತ್ತಿದ್ದಾರೆ ಅಂದರೆ ಹೆಣ್ಣು ನೋಡಿದ್ರೆ ಪಾರ್ಲರ್ಗೆ ಹೋಗ್ತೀನಿ ಅಂದರೆ ಏನೋ ಮಿಸ್ ಹೊಡಿತೈತಲ್ಲ ಅಂತ. ರಂಗನಾಥ್ ಹೇಳ್ತಾನೆ, ಮಿಸ್ಸು ಹೊಡಿತಾ ಇಲ್ಲ, ಟೀಚರು ಹೊಡಿತಾ ಇಲ್ಲ ಅಂತ. ರೀ ನೀವು ಬರ್ತೀರಾ ಇಲ್ಲ ಇಲ್ಲೇ ಮಾತಾಡ್ಕೊಂಡಿರ್ತೀರಾ ಅಂದೆ. ಆಗ ರಂಗನಾಥ್ ಹೇಳ್ತಾನೆ, ಹ್ಞೂ ಆಯ್ತಪ್ಪ ನಾನು ಹೋಗ್ತೀರಿ ಅಂತ ಹೇಳ್ತಾನೆ. ನಡಿ ನಡಿ ನಡಿಯೇ ಅಂತ ಹೇಳ್ತಾನೆ. ಬಂದೆ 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 ಅಂತ ಹೋಗ್ತಾಳೆ. ಕ್ರಿಶ್ ಹೇಳ್ತಾನೆ, ಅಜ್ಜಿ ನಾವು ಯಾವಾಗ ಮನೆಗೆ ಊರಿಗೆ ಹೋಗೋದು ಅಂತ ಹೇಳ್ತಾನೆ. ಅದಕ್ಕೆ ಇದು ಕಣ್ಣು ತೆಗೆದ್ಬಿಡ್ಲಪ್ಪ ಬ್ಯಾಂಡೇಜು, ಅವಾಗ ಹೋಗೋಣ, ನಾನೇ ತೆಗೆದ್ಬಿಡ್ಲಾ ಅಂತ ಹೇಳ್ತಾನೆ. ರೋಹಿಣಿ ಅವರಮ್ಮ ಹೇಳ್ತಾರೆ, ಇಲ್ಲ ಬ್ಯಾಂಡೇಜ್ ಡಾಕ್ಟ್ರೇ ತೆಗಿಬೇಕು, ಅವ್ರು ತೆಗೆದ್ಮೇಲೆ ನಾವು ಹೋಗ್ಬಿಡೋಣ ಅಂತ ಹೇಳ್ತಾರೆ. ಆಗ ಸೂರ್ಯ ಅರ್ಜೆಂಟಾಗಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ ಟ್ರಿಪ್ಪು ಬಗ್ಗೆ. ಸರ್ ಬಂದೆ ಬಂದೆ ಇರಿ ಇರಿ ಬಂದೆ ಅಂತ ಹೇಳ್ತಾನೆ. ರೋಹಿಣಿ ಅವರಮ್ಮ ಸೂರ್ಯನ ಕೇಳ್ತಾ ಇರ್ತಾರೆ, ಏನಪ್ಪ ಟ್ರಿಪ್ಪು ಹೋಗ್ತಾ ಇದೆಯಾ ಅಂತ. ಹ್ಞೂ ಅಮ್ಮ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಅವಾಗ ಕ್ರಿಶ್ ಅಂತ ಅಂತಾನೆ. ಅಂಕಲ್ ನಾನು ನಿಮ್ಮ ಜೊತೆ ಬರಲಾ ಅಂತ ಹೇಳ್ತಾನೆ. ಇಲ್ಲ ಬೇಡಪ್ಪ, ನಿನ್ನ ಕಣ್ಣು ಹುಷಾರಾಗಲಿ ಅಂತ ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾನೆ. ನಾಳೆ ಕಣ್ಬಟ್ಟೆ ತೆಗೆದಾಗ ನಿನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಆಯಿತಾ ಅಂತ ಹೇಳ್ತಾನೆ. ಅಮ್ಮ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮೀನಾ ಬಂದ್ಬಿಡ್ತಾಳೆ, ನೀವು ಇದು ಮನೆ ಅಂತ ತಿಳ್ಕೊಬೇಡಿ, ದೇವಸ್ಥಾನ ಅಂತ ತಿಳ್ಕೊಳ್ಳಿ, ಹಾಂ ಇನ್ನು ಸ್ವಲ್ಪ ದಿವಸದಲ್ಲಿ ಗೊತ್ತಾಗುತ್ತೆ ಅಂದರೆ. ಅವಾಗ ರೋಹಿಣಿ ಅವರಮ್ಮ ಗಾಬರಿಯಿಂದ ಕೇಳ್ತಾಳೆ, ಯಾರು ಏನು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಗುದ್ದಿದ್ದು ಗುದ್ಕೊಂಡು ಹೋಗಿರೋ ಮಹಾನ್ ಭಾವ ನನ್ನ ಕೈಗೆ ಸಿಗಬೇಕಲ್ಲ ಅವಾಗಿದೆ ಅಂತ ಹೇಳ್ತಾನೆ. ಅವಾಗ ಕ್ರಿಶ್ ಹೇಳ್ತಾನೆ, ಸರಿ ಅಂಕಲ್ ನೀವು ಬೇಗ ಕೆಲ್ಸಕ್ಕೆ ಹೋಗಿ ಬೇಗ ಬನ್ನಿ ಬಾಯ್ ಅಂತ ಹೇಳ್ತಾನೆ. ಸೂರ್ಯ ವಾಪಸ್ ಬರ್ತಾನೆ. ಅವಾಗ ರೋಹಿಣಿ ಅಮ್ಮ ಕೇಳ್ತಾರೆ, ಯಾಕಪ್ಪ ಸೂರ್ಯ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಇಲ್ಲ ಅಮ್ಮ ಟ್ರಿಪ್ ಕ್ಯಾನ್ಸಲ್ ಆಗೋಯ್ತು ಕುತ್ಕೊಳ್ಳಿ ಅಂತ ಹೇಳಿ ಕುತ್ಕೊಂತಾನೆ. ಅಯ್ಯೋ ಪಾಪ ಅಂತ ಹೇಳ್ತಾರೆ ರೋಹಿಣಿಯವರಮ್ಮ. ಮೀನಾನೂ ಇಲ್ಲ, ಯಾರೂ ಇಲ್ಲ, ನಾನಾದರೂ ಇದ್ದರೆ ಕ್ರಿಶ್ ಜೊತೆ ಆಟ ಆಡ್ಬೋದಲ್ಲ ಅಂತ ಹೇಳ್ತಾನೆ. ಗೋಸ್ಕರ ನಿಮ್ಮ ಕೆಲಸ ಹಾಳು ಮಾಡ್ಕೊಳ್ಬೇಡಿಪ್ಪ ಅಂತ ಹೇಳ್ತಾರೆ. ಹಾಗೇನೂ ಇಲ್ಲಮ್ಮ ಅಂತ ಹೇಳ್ತಾನೆ ಸೂರ್ಯ. ಟ್ರಿಪ್ ಏನಾನ ಬಂದರೆ ಅವಾಗ ಫೋನ್ ಬರುತ್ತೆ, ಅವಾಗ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಮೀನಾ ಹೇಳ್ದಂಗೆ ಹೊರ್ಗೆ ಹೋಗ್ಬೇಕು ಅನಿಸುತ್ತೆ ಅಂತ ಹೇಳ್ತಾನೆ. ಕ್ರಿಶ್ ಹೇಳ್ತಾನೆ, ಸಿನಿಮಾಗೆ ಹೋಗೋಣ ಅಂತ. ಹಂಗೆ ನೀನು ಹೆಂಗೋ ನೋಡೋಕ್ಕಾಗುತ್ತೆ ಅಂತ ಹೇಳ್ತಾನೆ. ಕಿವಿಯಲ್ಲಿ ಕೇಳಿಸ್ಕೊತೀನಿ, ನಾನು ಹೋಮ್ವರ್ಕ್ ಮಾಡೋವಾಗ ನಾನು ಟಿವಿಯಲ್ಲಿ ಫಿಲಮ್ ನೋಡ್ಕೊಂಡು ಕೇಳಿಸ್ಕೊಂಡೆ ನಾನು ಹೋಮ್ವರ್ಕ್ ಮಾಡೋದು ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀನು ಜಾಣ ಬಿಡೋ ಅಂತ ಹೇಳ್ತಾನೆ. ಗುಡ್ ಬಾಯ್, ಇವಾಗ ಅಂಕಲು ಹಾಡು ಹಾಕ್ತಾರೆ ಫೋನಲ್ಲಿ, ಕೇಳಿಸ್ಕೊ ಆಯಿತಾ ಅಂತ ಹೇಳ್ತಾನೆ. ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ, ಇವತ್ತೆಲ್ಲ ಇವನು ಇಲ್ಲಿ ಮನೇಲಿರೋಗೆ ಕಾಣಿಸ್ತಾ ಇದೆ, ಇವನು ಹೇಗೆ ಆಚೆ ಕಳಿಸೋದು ಅಂತ ಯೋಚನೆ ಮಾಡ್ತಾಳೆ. ರೋಹಿಣಿ ಪೂಜಾಗೆ ಫೋನ್ ಮಾಡಿಬಿಟ್ಟು ಹೇಳ್ತಾಳೆ, ಏನೇ ಮೀನಾ ಬಂದ್ಲಾ ಅಂತ ಹೇಳ್ತಾನೆ.
ಬಂದಿಲ್ಲ ಅಂತ ಹೇಳ್ತಾನೆ. ರೇ ಸೂರ್ಯ ನೋಡು, ಈ ಮನೇಲೇ ಕುತ್ಕೊಂಡವನೆ ಕಳ್ಬಟ್ಟು ಥರ ಅಂತ ಹೇಳ್ತಾನೆ. ಇವತ್ತೆಲ್ಲ ಹೊರಗಡೆ ಹೋಗೋದು ಕಾಣಿಸ್ತಾ ಇಲ್ಲ ಅಂತ. ಅದಕ್ಕೆ ಪೂಜೆ ಹೇಳ್ತಾಳೆ, ಇರು ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಕಾರ್ ಬುಕ್ ಮಾಡೋಕ್ಕೆ ಹೇಳ್ತೀನಿ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಸೂಪರ್ ಕಣೆ ಅಂತ ಹೇಳ್ತಾಳೆ. ಸೂರ್ಯ ಕ್ರಿಶ್ ಹತ್ರ ಹೇಳ್ತಾನೆ, ಈ ಹಾಡು ಆಗೋಯ್ತು, ಯಾವ ಹಾಡು ಬೇಕಪ್ಪ ನಿಂಗೆ ಅಂದರೆ, ಹೊಸ ಯಾವುದಾದ್ರೂ ಹಾಡು ಹಾಕಿ ಅಂಕಲ್ ಅಂತಾನೆ. ಹ್ಞೂ ಆಯ್ತು ಸರಿಯಪ್ಪ, ಹೊಸ ಹಾಡು ಹಾಕ್ತೀನಿ ಅಂತ ಹಾಕ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗೀತು. ಇನ್ನು ಮುಂದಿನ ವೀಡಿಯೋಸ್ಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ.